ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ದಪ್ಪಗಿದ್ದವರು ಸ್ಲಿಮ್ ಆಗಿ ಕಾಣೋದಕ್ಕೆ ಅಂತ ಹೇಗೆ ಸೀರೆಗಳ ಆಯ್ಕೆಯನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ ನೋಡ್ತಿರೋದು ಅಂತ ಆದರೆ ಇವಾಗೇ ಹೋಗಿ ಸಬ್ಸ್ಕ್ರೈಬರ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಬೆಲ್ ಬಟನ್ನ ಚೂಸ್ ಮಾಡಿ ಆಲ್ ಅಂತ ಆಪ್ಷನ್ ಮಾಡಿದರೆ ನನ್ನ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಆಗ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಇವಾಗ ಟಿಪ್ಸ್ ನಂಬರ್ 1 ಏನು ಅಂತ ನೋಡೋಣ. ನೋಡಿ, ಸೀರೆಗಳ ಅಂಗಡಿಗೆ ಹೋದಾಗ ಸರಿಯಾದ ಫ್ಯಾಬ್ರಿಕ್ ಸೀರೆಗಳನ್ನು ಆಯ್ಕೆ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ದಪ್ಪ ಇದ್ದವರು Banaras, jacquard, south silk, organza ಸೀರೆಗಳನ್ನು ತಗೋಬಾರ್ದು. ಈ ಸೀರೆಗಳನ್ನು ತಗೊಂಡು ಉಟ್ಕೊಂಡ್ರೆ ದಪ್ಪಗಿದ್ದವರಿಗೆ ಸ್ಲಿಮ್ ಆಗಿ ಕಾಣೋದಕ್ಕೆ ಆಗಲ್ಲ. ಈ ಸೀರೆನೂ ದಪ್ಪಗಿರೋದ್ರಿಂದ ಸೀರೆ ಉಟ್ಟವರು ಸಹ ತುಂಬ ದಪ್ಪಗೆ ಕಾಣಿಸ್ತಾರೆ. ನೋಡಿ, ದಪ್ಪಗಿದ್ದವರು georgette, chiffon, crepe, net, printed cotton ಅನ್ನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಇದು ತುಂಬ ಸುಲಭವಾಗಿ ಉಟ್ಕೋಬೋದು, ನೋಡೋದಕ್ಕೂ ಸಹ ತುಂಬ ಸ್ಲಿಮ್ ಆಗಿ ಕಾಣಿಸ್ತಾರೆ. ಟಿಪ್ ನಂಬರ್ 2, ಸಣ್ಣ ಪ್ರಿಂಟ್ ಇರುವ ಸೀರೆಗಳನ್ನು ಆಯ್ಕೆ ಮಾಡ್ಕೋಬೇಕು. ಹೀಗೆ ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಸ್ಲಿಮ್ ಆಗಿ ಕಾಣಿಸ್ತಾರೆ. ನೋಡಿ, ಇದರಲ್ಲಿ ದೊಡ್ಡ ದೊಡ್ಡ ಪ್ರಿಂಟ್ ಇರೋ ಸೀರೆಗಳನ್ನು ಆಯ್ಕೆ ಮಾಡ್ಕೋಬಾರ್ದು. ಈ ರೀತಿ ಚಿಕ್ಕ ಪ್ರಿಂಟಿನ ಇರೋ ಸೀರೆಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಸ್ಲಿಮ್ ಆಗಿ ಕಾಣೋದಕ್ಕಾಗತ್ತೆ. ಟಿಪ್ ನಂಬರ್ 3, ಕಡು ಬಣ್ಣ ಅಂದರೆ ತುಂಬ ಡಾರ್ಕ್ ಇರೋ ಸೀರೆಗಳನ್ನು ಆಯ್ಕೆ ಮಾಡ್ಕೋಬೇಕು. ನೋಡಿ, ತುಂಬ ಲೈಟ್ ಬಣ್ಣದ ಸೀರೆಗಳನ್ನು ಆಯ್ಕೆ ಮಾಡಿಕೊಳ್ಳದೆ ಈ ರೀತಿಯ green, black, dark blue, purple ಈ ರೀತಿಯ ಎಲ್ಲ ಡಾರ್ಕ್ ಬಣ್ಣದ ಸೀರೆಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಸ್ಲಿಮ್ ಆಗಿ ಕಾಣಿಸ್ತಾರೆ. ಕೊನೆಯ ಟಿಪ್ ಅಂದರೆ ಸರಿಯಾದ ಪೇಟಿಕೋಟ್ನ ಆಯ್ಕೆ ಮಾಡ್ಕೊಳ್ಳೋದು. ಈಗ ವೆರೈಟಿ ಆಫ್ ಪೇಟಿಕೋಟು ನಮಗೆ ಮಾರ್ಕೆಟ್ನಲ್ಲಿ ಸಿಗತ್ತೆ. ದಪ್ಪಗಿರೋರು ಈ ಥರ 6 ಪೀಸ್ನ ಪೆಟಿಕೋಟ್ನ ಆಯ್ಕೆ ಮಾಡ್ಕೊಳ್ಳದೆ ಈ ರೀತಿ ಸ್ಲಿಮ್ ಫಿಟ್ ಮತ್ತು ಎ ಲೈನ್ ಪೆಟಿಕೋಟ್ ಬರುತ್ತೆ, ಅದನ್ನು ಆಯ್ಕೆ ಮಾಡಿಕೊಂಡ್ರೆ ಕರೆಕ್ಟಾಗಿ ಫಿಟ್ಟಾಗಿ ಕೂರುತ್ತೆ. ಇದರಿಂದ ಮೇಲ್ಗಡೆ ಸೀರೆ ಉಟ್ಕೊಳ್ಳೋದಕ್ಕೂ ಸಹ ತುಂಬ ಸುಲಭವಾಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ಈ ಟಿಪ್ಸ್ ಎಲ್ಲ ದಪ್ಪಗಿರೋರಿಗೆ ಸ್ಲಿಮ್ ಆಗೋ ಕಾಣೋದಕ್ಕೆ ಅಂತ ಕೊಟ್ಟಿರೋದು. ಇದು ಎಲ್ಲರಿಗೂ ಉಪಯುಕ್ತವಾಗುವಂಥ ಟಿಪ್ಸ್. ನಿಮಗೆಲ್ಲ ದಪ್ಪಗಿರೋರಿಗೆ ಸೀರೆ ತಗೊಳ್ಳೋದಕ್ಕೆ ತುಂಬಾ ಹುಡುಕ್ತಿರ್ತಾರೆ, ಯಾವ ರೀತಿ ಸೀರೆ ತಗೊಂಡ್ರೆ ನಾವು ಸ್ಲಿಮ್ ಆಗಿ ಕಾಣಿಸ್ತೀವಿ ಅನ್ನೋದು.
ತುಂಬ ಕಾಡುವಂತಹ ಪ್ರಶ್ನೆ. ಇವತ್ತಿನ ವಿಡಿಯೋದಲ್ಲಿ ಅವರಿಗೋಸ್ಕರನೇ ಅಂತ ನಾನು ಈ ಕೆಲವೊಂದು ಟಿಪ್ಸ್ಗಳನ್ನು ಕೊಟ್ಟಿದ್ದೀನಿ. ಈ ಟಿಪ್ಸ್ನ ಖಂಡಿತ ಬಳಸ್ಕೊಳ್ಳಿ, ನೀವು ಸಹ ಸ್ಲಿಮ್ ಆಗಿ ಕಾಣ್ಬೋದು ಅಂತ ದಪ್ಪಗಿರೋರಿಗೆ ನಾನು ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ನೀವು ಹೆಚ್ಚಿನ ಶೇರ್ ಮಾಡೋದ್ರಿಂದ ಎಲ್ರಿಗೂ ಉಪಯೋಗ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you, bye bye.